ಅದನ್ನು ಆದೇಶವನ್ನು ಕೂಡಲೇ ವಾಪಸ್ ತಗೋಬೇಕು. BDA ಕಾಂಪ್ಲೆಕ್ಸನ್ನು ನೀವು ಇಂಪ್ಲಿಮೆಂಟೇಷನ್ ಮಾಡೋದಾದರೆ ಅದನ್ನು BDAದವರೇ ನಿರ್ಮಾಣ ಮಾಡಬೇಕು, ಖಾಸಗಿಯವರಿಗೆ ಯಾವುದೇ ಕಾರಣಕ್ಕೂ ಕೊಡಬಾರ್ದು. 60-40 ಅನುಪಾತ ಎಲ್ಲ ಬೆಂಗಳೂರು ಸುತ್ತು 60-40 ಅನುಪಾತದಲ್ಲಿ ಡೆವಲಪ್ಮೆಂಟ್ ಕೊಡುವಂಥ ಸಂದರ್ಭದಲ್ಲಿ ನೀವು ಕೇವಲ 30% ಸರ್ಕಾರಕ್ಕೆ, 70% ಖಾಸಗಿಯವರು ಕೊಡ್ತಾ ಇರೋದು ಅಗಲ ದರೋಡೆ. ಇದು ರಾಜಕಾರಣಿಗಳ ಕಮಿಷನ್ ದಂಧೆ. ಈ ಒಂದು ಅಗಲ ದರೋಡೆನ ನಾವು ನಿಲ್ಲಿಸಲಿಲ್ಲ ಅಂತಂದರೆ ಸಾರ್ವಜನಿಕ ತೆರಿಗೆ ದುಡ್ಡು ಪೋಲ್ ಮಾಡೋ ಉದ್ದೇಶದಿಂದ 5 ಕೋಟಿ ಖರ್ಚು ಮಾಡಿ ನವೀಕರಣ ಮಾಡಿರುವಂಥ BDA ಕಾಂಪ್ಲೆಕ್ಸನ್ನು ಯಾರ ಒಳಿತಿಗಾಗಿ ನೀವು ಡೆಮೊಲಿಷನ್ ಮಾಡ್ತಾ ಇದ್ದೀರಾ? BDA ಕಾಂಪ್ಲೆಕ್ಸ್ಗಳು ಉಳಿಬೇಕು, ಅದು ಸಾರ್ವಜನಿಕರ ಸ್ವತ್ತು. ಆ ಸಾರ್ವಜನಿಕ ಸ್ವತ್ತನ್ನು BDAದವರೇ ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಮ ಹೋರಾಟ.
ಸರ್, ಅಂದರೆ ಇದರಲ್ಲಿ ಭ್ರಷ್ಟಾಚಾರ.
ಕಾಂಪ್ಲೆಕ್ಸ್ ಜಾಗ ಮಾರಾಟ ಆಗುವಂಥ ಸಂದರ್ಭದಲ್ಲಿ 50,000 ರಿಂದ 60,000 ಪರ್ ಸ್ಕ್ವೇರ್ ಫೀಟ್ ಇರುವಂಥ BDA ಕಾಂಪ್ಲೆಕ್ಸನ್ನು ನೀವು ಬೇರೆಯೊಬ್ಬರಿಗೆ ಲೀಸ್, ಅದು 30 ವರ್ಷಕ್ಕೆ ಲೀಸ್ ಕೊಡ್ತಾರೆ ಹುನ್ನಾರಾದರೂ ಏನು? ನೀವು ಯಾರ ಪರ? ನೀವು ಸಾರ್ವಜನಿಕರ ಪರನೋ ಬಂಡವಾಳಶಾಹಿಗಳ ಪರನೋ? ಈ ಸರ್ಕಾರ ಜಿಂದಾಲ್ ಕಂಪನಿ ಆದಿಯಾಗಿ ಈ ರೀತಿ ಬಂಡವಾಳಶಾಹಿಗಳಿಗನು ಸಹಾಯ ಮಾಡ್ತಾ ಇರೋದು ನೋಡಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಏನೂ ಉಳಿಸಲ್ಲ. ಮುಂದಿನ ಪೀಳಿಗೆಗೋಸ್ಕರ, ಮುಂದಿನ ಪೀಳಿಗೆ ಭವಿಷ್ಯಕ್ಕೋಸ್ಕರ BDA ಕಾಂಪ್ಲೆಕ್ಸನ್ನು ಉಳಿಸಿ ಅಂತೇಳಿ ನಮ್ಮ ಹೋರಾಟ.
ಸಮಿತಿ ಅಂತ ಮಾಡಿದ್ದೀವಿ, ಉಳಿಸಿ ಹೋರಾಟ ಸಮಿತಿ ಅಂತ ಮಾಡಿದ್ವಿ. ಇದೇ ತಿಂಗಳು 12ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಒಂದು ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಕನ್ನಡ ಪರ ಸಂಘಟನೆಗಳು, ರಾಜಕೀಯ ಪಕ್ಷಗಳು ಮತ್ತು ಸುತ್ತಮುತ್ತಿನ BDA complex ಸುತ್ತಮುತ್ತಿನ ನಿವಾಸಿಗಳು, ವೆಲ್ಫೇರ್ ಅಸೋಸಿಯೇಷನ್ ಅವರು ಎಲ್ಲರೂ ಆಗಮನಿಸ್ತಾ ಇದ್ದಾರೆ ಈ ಹೋರಾಟಕ್ಕೆ. ಇದು BDA ಕಾಂಪ್ಲೆಕ್ಸ್ಗಳು ಉಳಿಸ್ಕೊಳ್ಳೇಬೇಕು ಅನ್ನೋ ಒಂದು ಸತತವಾದ ಹೋರಾಟ. ಮಾನ್ಯ ಸಂತೋಷ್ ಹೆಗ್ಡೆ ಸಾಹೇಬರಿಗೂ ಹೋಗಿ ವಿಷಯ ತಿಳಿಸಿದ್ದಕ್ಕೆ ನಾನು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದಾರೆ, ಅವರು ಬರ್ತಾ ಇದ್ದಾರೆ. ಈ ಹೇಗಾದರೂ ಮಾಡಿ ನಾವು ಈಗ ಇದನ್ನು BDA complex ಉಳಿಸ್ಕೊಳ್ಳೇಬೇಕು ಅನ್ನೋ ಒಂದು ಹೋರಾಟ, ಒಂದು ದೊಡ್ಡ ಹೋರಾಟ. ಅದು ಸಂಪೂರ್ಣ.
ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಈ ಒಂದು 7 BDA complex ಗಳನ್ನ ಕೆಡವಿ ಹೊಸ BDA complex ಇದು ಕಟ್ಟಬೇಕು ಅಂತ ಏನು ಹೊರಟಿದ್ದಾರೆ, ಅದನ್ನ ವಾಪಸ್ ತಗೋಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹ ಮಾಡ್ತಾರೆ. ನಮಸ್ಕಾರ.
ಅದೇ ಇವಾಗ BDA layout ಇಲ್ಲ ಎಂದಾಗ BDA complex ಉಪಯೋಗ ಏನಿರುತ್ತೆ? ಇವತ್ತು BDA ಲೇಔಟ್ಗಳಲ್ಲಿ ಒಂದೊಂದು ನಿವೇಶನ ಮಾರಬೇಕಾದ್ರೂ ಅವ್ರು ಹೇಳೋದೇನು, ಹೌದು ಮಾಲೀಕತ್ವ ಇರಬೇಕು, ಅಲ್ಲಿನ ಸ್ಥಳೀಯ ಜನರು ಡಿಸೈಡ್ ಮಾಡಬೇಕು ಅಲ್ಲಿ ಏನಾಗ್ಬೇಕು ಅಂತ ಹೇಳಿ. ಇವತ್ತು ನಾವು ಉದಾಹರಣೆಗೆ ತಗೊಳ್ಳಿ, ಬೆಂಗಳೂರಲ್ಲಿ ಇವತ್ತಿರೋ ಪರಿಸ್ಥಿತಿಯಲ್ಲಿ ಸರ್ಕಾರ ಆಗಿರ್ಲಿ, BBMP ಆಗಿರ್ಲಿ, BDA ಆಗಿರ್ಲಿ, ಹೊಸ ಜಾಗನ ಖರೀದಿ ಮಾಡಿ ಒಂದು ಪಾರ್ಕು ಅಥವಾ ಸಾರ್ವಜನಿಕ ಹಿತಾಸಕ್ತಿಗೆ ಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡಕ್ ಸಾಧ್ಯ ಆಗತ್ತಾ?
40 ವರ್ಷಗಳಿಂದ ಅಲ್ಲಿನ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಿ ಸರ್ಕಾರದ ಕಚೇರಿಗಳಿರ್ಬೋದು ಮತ್ತು ಜನರಿಗೆ ಅವಶ್ಯವಾದಂತಹ ವಸ್ತುಗಳನ್ನು ತಗೊಳ್ಳೋದಕ್ಕಾಗಿ BDA ಮಳಿಗೆಗಳನ್ನ ಕಟ್ಟಿದ್ದಾರೆ. ಅವ್ರಿಗೆ ನೇರವಾಗಿ ರಿಲೇಶನ್ಶಿಪ್ ಇರುವಂತಹ M4 ಗ್ರೂಪಿನ ಮಾಲೀಕರಿಗೆ ಅನುಕೂಲ ಆಗಬೇಕು ಅಂತ ಉದ್ದೇಶದಲ್ಲಿ ಸುಮಾರು 25,000 30,000 ಕೋಟಿ ಬೆಲೆ ಬಾಳುವಂತ ವಸ್ತುಗಳನ್ನ ಕೇವಲ 1,500 2,000 ಕೋಟಿಗಳ ಇನ್ವೆಸ್ಟ್ಮೆಂಟ್ಗಾಗಿ ಮಾರಾಟಕ್ಕಿಟ್ಟಿದ್ದಾರೆ. ಅವರ ಜೋಬಿಗೆ ಅವ್ರಿಗೆ ಅನುಕೂಲ ಆದಂತ ರೀತಿಯಲ್ಲಿ ಕಾಮಗಾರಿಗಳನ್ನ ಮಾಡಕ್ಕೆ ಶುರು ಮಾಡಿದ್ದಾರೆ. ನಮಗೂ ಕೂಡ ಬಹಳ ಆಶ್ಚರ್ಯ ಆಯಿತು. ಈ ಸರ್ಕಾರಕ್ಕೆ 136 ಸೀಟುಗಳನ್ನ ಕೊಟ್ಟು ನಾವು ಗೆಲ್ಲಿಸಿ ವಿಧಾನಸೌಧಕ್ಕೆ ಕಳಿಸ್ಕೊಟ್ರಪ್ಪ, ಇವರು ನಮ್ಮ ಆಸ್ತಿಯನ್ನ ಮಾರಾಟ ಮಾಡೋದಕ್ಕಾಗಿ ಬಂದಿರುವಂತವರ, ಈ ರಾಜ್ಯದ ಜನತೆಯ ಅಭಿವೃದ್ಧಿಗಾಗಿ ಬಂದಿರುವಂತವರ ಅಂತದ್ದು ಯೋಚನೆ ಮಾಡಬೇಕು. ಅವರು ಮಾತ್ರ ಅಲ್ಲ, 2022ರಲ್ಲಿ ಬಿಜೆಪಿ ಸರ್ಕಾರವನ್ನು ಕೂಡ ಇದನ್ನ ಮುಂದೆ ತಂದ್ರು. ಹೋರಾಟದ ಒಂದು ವಿಚಾರ.
ಖಾಸಗೀಕರಣವನ್ನ ಮಾಡಬಾರ್ದು ಅಂತೇಳಿ ಸಿಪಿಎಂ ಪಕ್ಷ ದೇಶಾದ್ಯಂತ ನಿರಂತರವಾದಂತ ಹೋರಾಟವನ್ನ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಏನು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಬೆಂಗಳೂರಿನಲ್ಲಿರುವಂತ 7 BDA ಕಾಂಪ್ಲೆಕ್ಸ್ಗಳನ್ನ ಖಾಸಗಿಯವರಿಗೆ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಅದನ್ನ ಮೊದಲನೇದಾಗಿ ವಿರೋಧಿಸ್ತೇವೆ ಮತ್ತು ಅದನ್ನ ವಾಪಸ್ ಪಡಿಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತೇವೆ.
BDA complex ಇವತ್ತು ಬಡವರ ಪಾಲಿಗೆ ಒಂದು ಅಲ್ಲಿ ವರದಾನ ಆಗಿತ್ತು. ಅಲ್ಲಿ ಚಿಕ್ಕ ಪೆಟ್ಟಿ ಅಂಗಡಿಯಿಂದ ಹಿಡಿದು ಒಂದು ಐರನ್ ಅಂಗಡಿಯಿಂದ ಒಂದು ಮೆಡಿಕಲ್, ಆಸ್ಪತ್ರೆ, ಪೊಲೀಸ್ ಸ್ಟೇಷನ್, ಆಮೇಲೆ ಪೊಲೀಸರಿಗೆ ಅಲ್ಲಿರೋ ಪೊಲೀಸ್ ಸ್ಟೇಷನ್ ಉಳಿಸೋದಕ್ಕೂ ನಿಮ್ಮ ಹೋರಾಟ. ಇವತ್ತು ನೋಡಿ, ಏನ್ 70% 30% ಸರ್ಕಾರಕ್ಕೆ ಅಂದ್ರೆ ಇಲ್ಲಿ ನೇರವಾಗಿ ನಾವು ಆಪಾದನೆ ಮಾಡಬಹುದು. 20% ಏನ್ ಕಮಿಷನ್ ಬರುತ್ತಲ್ಲ ಅದು ಇವರು ನೇರವಾಗಿ ಯಾರೆಲ್ಲ MLAಗಳಿದ್ದಾರೆ ಸ್ಥಳೀಯ ಅಥವಾ ಇದನ್ನ ಏನು ಸಚಿವರಿದ್ದಾರೆ ಅವರಿಗೆ ನೇರವಾಗಿ 20% ಕಮಿಷನ್ ಹೋಗುತ್ತೆ. ಅಂದ್ರೆ ನೋಡಿ, 7ನೇ ತಾರೀಕು ಈ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ನಮ್ಮ ಸಂತೋಷ್ ಹೆಗಡೆ ಅವರ ಮುಖಾಂತರ ಮತ್ತೆ ಎಲ್ಲ ನಾಗೇಶ್ ಅಣ್ಣವರು, ನಮ್ಮ ಅಣ್ಣವರ ಎಲ್ಲರ ಮುಖಾಂತರ ಒಂದು ಹೋರಾಟವನ್ನು ಹಾಕೊಂಡಿದ್ದೇವೆ. ಆ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಸಂಪೂರ್ಣ ಬೆಂಬಲ ಇದ್ದು ಮತ್ತೆ ಈ ಮುಖಾಂತರ ನಮ್ಮೆಲ್ಲ ಕಾರ್ಯಕರ್ತರು ಬರಬೇಕು. ಸುಮಾರು ಒಂದು 10,000 ಜನ ಸೇರಿಸಿ ಆ ಹೋರಾಟ ಮಾಡ್ತೇವೆ.
ಈಗ BDA complex ಅಲ್ಲಿ ಸದ್ಯಕ್ಕೆ ಬಾಡಿಗೆಗೆ ಇರುವಂತವ್ರಿಗೆ ಒಂದು ತಿಂಗಳ ಒಳಗಡೆ ಖಾಲಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅವ್ರು ಎಲ್ಲಿ ಹೋಗ್ಬೇಕು? ಅವ್ರ ಮುಂದಿನ ದಾರಿ ಏನು? ಅವ್ರು ಕೊಟ್ಟಿರೋ ದಾಖಲೆಯಲ್ಲಿದೆ. 6 ತಿಂಗಳ ಮೊದಲು ನಿಮಗೆ ನೋಟಿಸ್ ಕೊಡಬೇಕು, ನೋಟಿಸ್ ಕೊಟ್ಟು ಪರ್ಯಾಯವಾಗಿ ವ್ಯವಸ್ಥೆ ಮಾಡ್ಕೊಡ್ಬೇಕು ಅವ್ರಿಗೆ. ಅದ ಕಾಂಪ್ಲೆಕ್ಸ್ ಕಟ್ಟಿದ ಮೇಲೆ ಅಲ್ಲಿ ಅಂಗಡಿ ಕೊಡಬೇಕು ಅಂತ ಇದೆ.
ಬಾಡಿಗೆನೂ ಕೂಡ ಬಹಳ ಒಳ್ಳೆ ಬಾಡಿಗೆಯನ್ನ ಈಗ ಆಲ್ರೆಡಿ ಕಲೆಕ್ಟ್ ಮಾಡ್ತಾ ಇರುವಂತ BDA suppose ಒಂದು 100 ಕೋಟಿ 150 ಕೋಟಿ ರೂಪಾಯಿಯಲ್ಲಿ ಅವರಿಗೆ ಬಾಡಿಗೆ ರೂಪದಲ್ಲಿ ವಾಪಸ್ ಬರುತ್ತೆ. 3ರಿಂದ 5 ವರ್ಷಕ್ಕೆ 150 ಕೋಟಿ ರೂಪಾಯಿ ಬಾಡಿಗೆ ರೂಪದಲ್ಲಿ ವಾಪಸ್ ಬರುವಂತ ಒಬ್ಬ ಮಳಿಗೆಯನ್ನ ಖಾಸಗಿ ಕೊಡ್ತಾ ಉದ್ದೇಶ ಆದ್ರೆ ಏನು?
ಇವರೆಲ್ಲ ಷೇರುದಾರರು ಅಂತ ನಿಮಗೆ ಒಂದು ಎಕ್ಸಾಂಪಲ್ ಇಡ್ತೀನಿ. ಪ್ರಶ್ನೆ ಮಾಡದೇ ಇರೋದ್ರಿಂದ ನಮ್ಮ ಈ ರಾಜ್ಯದ ಉತ್ತಮ ನಾಗರಿಕರನ್ನು ಅನ್ಸ್ಕೊಂಡವರು ನಾಗರಿಕರು ಪ್ರಶ್ನೆ ಮಾಡದೇ ಇರೋದ್ರಿಂದ ಇವತ್ತು ಮಡಿವಾಳದಲ್ಲಿರುವಂತಹ ಟೋಟಲ್ ಮಾಲು 90 ವರ್ಷಕ್ಕೆ ಗುತ್ತಿಗೆ ತಗೊಂಡಿರುವಂತವ್ರು ಯಾರು? ನೀವು ದಯಮಾಡಿ ಪತ್ರಕರ್ತರ ಪ್ರಶ್ನೆ ಮಾಡಬೇಕು. 90 ವರ್ಷದ ಗುತ್ತಿಗೆ ತಗೊಂಡಿರೋದು ಒಬ್ಬ ರಾಜಕಾರಣಿ ಅಲ್ಲ. 90 ವರ್ಷಗಳಿಗೆ ಈಗ ಒಬ್ಬ ಪ್ರಭಾವಿ ರಾಜಕಾರಣ ಗುತ್ತಿಗೆ ತಗೋತಾರೆ. ವಿಲ್ಸನ್ ಗಾರ್ಡನ್ ಲಕ್ಷದಲ್ಲಿರುವಂತಹ ಒಬ್ಬ ಮಾಲನ್ನ, ಒಂದು ದೊಡ್ಡ ಮಾಲನ್ನ ಅಲ್ಲಿದ್ದ ಬಡವರನ್ನ ಒಕ್ಲೆಬ್ಬಿಸಿ ಅದನ್ನು ಒಬ್ಬ ರಾಜಕಾರಣಿ ಗುತ್ತಿಗೆ ತಗೋತಾರೆ. ಅಂದ್ರೆ ಇವರು ಪೈಪೋಟಿಗೆ ಬಿದ್ದು ಕಾಂಗ್ರೆಸ್, ದಳ, ಬಿಜೆಪಿ ನೀವೆಷ್ಟು ಮಾಡ್ತೀರಾ ನಾವೆಷ್ಟು ಮಾಡ್ತೀರಾ ಅಂತ ಹೇಳಿ ಸಾರ್ವಜನಿಕರ ಆಸ್ತಿಗಳನ್ನ ಈ ರೀತಿ ಲೂಟಿ ಮಾಡ್ತಾ ಇದ್ರೆ ಈ ರಾಜ್ಯದ ನಾಗರಿಕರು ನಾವು ಸುಮ್ಮನೆ ಇರ್ಬೇಕಾ?